ಒಂದು 2-3 ತಿಂಗಳಗಟ್ಲೆನೂ, ಅಂದ್ರೆ ಪ್ರತಿ ವರ್ಷನೂ ಒಂದೊಂದು ತಿಂಗಳು ಕಾರ್ಯಕ್ರಮವನ್ನು ಮಾಡಿ ಜನರ ಜಾಗೃತಿಯನ್ನು ಮಾಡಿ. ಅಂದರೆ ಸಿದ್ದೇಶ್ವರ ಸ್ವಾಮಿಗಳವರು ಮಹಾನ್ ಸತ್ಪುರುಷರು, ಮಹಾನ್ ತ್ಯಾಗಿಗಳು, ಸರ್ವ ಸಂಘ ಪರಿತ್ಯಾಗಿಗಳತ್ತ ಅನ್ಸ್ಕೊಳಕ್ಕೆ ಅರ್ಹರವರು. ನಾವೆಲ್ಲ ಸಾಕಷ್ಟು ಹಿಂದೆ ಏನೋ ನಮ್ಮವು ಎಲ್ಲ ಇರ್ತೈತಿ, ಆದರೆ ಯಾವುದನ್ನು ಇದು ನಂದತ್ತ ಅನ್ನೋದನ್ನು ಎಲ್ಲವನ್ನೂ ತ್ಯಾಗ ರೂಪದಿಂದ ನೋಡಿದಂಥವ್ರು ಯಾರಪ್ಪ ಅಂತಂದ್ರೆ ಅವರು ಸಿದ್ದೇಶ್ವರ ಸ್ವಾಮಿಗಳವರು. ಅಂಥ ಒಬ್ಬ ಮಹಾಪುರುಷರು ಇನ್ನು ನಮಗೆ ನಿಮಗೆ ಸಿಕ್ಕಾರ ಅಷ್ಟೇ ಅಲ್ಲ, ಅವರ ದೇಹ ತ್ಯಾಗ ಮಾಡಿದಾಗ ನಿಮಗೆಲ್ಲ ಗೊತ್ತಿರಬೇಕು, 25 ಲಕ್ಷ ಗಟ್ಟಲೆ ಜನರು ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡ್ರು. ಅಂತಂದ್ರೆ ಅವರು ಎಂಥ ಜಗತ್ತನ್ನು, ಈ ನಮ್ಮ ದೇಶವನ್ನು ಅಷ್ಟೇ ಅಲ್ಲ, ವಿಶ್ವವನ್ನು ಎಷ್ಟೊಂದು ಅಧ್ಯಾತ್ಮದ ಕಡೆ ಹೋದಾರ, ಜಾಗೃತಿಯನ್ನು ಮಾಡ್ಯಾರ. ಆ ರೀತಿ ಇಲ್ಲೆಲ್ಲ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ. ಮಾನವ ಜನ್ಮದ ಶ್ರೇಷ್ಠತೆಯನ್ನು ನಾವು ತಿಳ್ಕೋಬೇಕಪ್ಪ ಅಂತಂದ್ರೆ ನಾವು ಅಧ್ಯಾತ್ಮ ಜೀವಿಗಳಾಗಬೇಕು. ಸಾಕಷ್ಟು ಇಲ್ಲೆಲ್ಲ ವಿಷಯಗಳನ್ನು ಇಟ್ಟಿದ್ದಾರೆ. ಈ ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾದದ್ದು. ಇದಕ್ಕೆ ಗುರು ಉಪದೇಶ ಅನ್ನೋದು ಬಹಳ ಮುಖ್ಯ ಐತಿ. ಶ್ರೀ ಗುರು ವಚನೋಪದೇಶವನ್ನಾಲಿಸಿ ದಾಗಲಹುದು ನರನಿಗೆ ಮುಕ್ತಿ. ಅಂದ್ರೆ ಮನುಷ್ಯ ಜನ್ಮಕ್ಕೆ ಮುಕ್ತಿ ಅನ್ನೋದೊಂದು ನಮಗೆ ಬೇಕಪ್ಪ ಅಂತಂದ್ರೆ ನಮ್ಮ ಗುರು ಉಪದೇಶ ಅಷ್ಟ ಮಹತ್ವ. ಅದನ್ನೆಲ್ಲ ಎಲ್ಲ ಮಹಾತ್ಮರಾಗಿ ಹೋದವರು ಹೇಳ್ತಾ ಬಂದಿದ್ದಾರೆ. ಅದರಂತೆ ಇನ್ನೂವರೆಗೂ ಸಹಿತ, ಯಾಕಂದ್ರೆ ಎಷ್ಟು ಮಂದಿ ಮಹಾತ್ಮರು, ಜ್ಞಾನಿಗಳು, ಸಂತರದಲ್ಲ, ಅವರು ತಮ್ಮ ಉಪದೇಶಗಳ ಮುಖಾಂತರ ಈ ಮಾನವ ಜನ್ಮದ ಶ್ರೇಷ್ಠತೆಯನ್ನು ತಿಳಿಸ್ತಾ ಬಂದಿದ್ದಾರೆ. ಯಾಕಂತಂದ್ರೆ ಒಬ್ಬ ಕುಂಬಾರ ಈ ಮಾನವ ಜನ್ಮದ ಶ್ರೇಷ್ಠತೆ ನಾವು ತಿಳ್ಕೊಬೇಕಪ್ಪ ಅಂತಂದ್ರೆ ಒಬ್ಬ ಕುಂಬಾರ ಒಂದು ನದಿ ದಂಡೆಗೆ ಹೋಗ್ತಾನೆ.